ನ್ಯೂಸ್ ಅಟ್ ಕನ್ನಡಕ್ಕೆ ಸ್ವಾಗತ. ನಾನು ಅಲ್ತಾಫ್ ಬೆಳಗೊಳ. ಕರ್ನಾಟಕದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಕಾರಣಗಳಿಂದ ವಿವಾದಗಳು ಭುಗಿಲೇಳ್ತಾನೆ ಇರ್ತವೆ. ಯಾವುದಾದ್ರೂ ಒಂದು ಕಾರಣಗಳು ಬೇಕು ಈ ರಾಜಕಾರಣಿಗಳಿಗೆ, ಇಲ್ಲದಿದ್ದರೆ ಇವರಿಗೆ ರಾಜಕಾರಣ ಮಾಡದಾಗೆ ಆಗೋದಿಲ್ಲ. ಒಂದು ಕಾರಣಗಳನ್ನ ಇಟ್ಕೊಳ್ತಾರೆ, ಯಾವ ಒಬ್ಬ ವ್ಯಕ್ತಿಯ ಬಗ್ಗೆಯಲ್ಲಿ ಅಥವಾ ಇನ್ಯಾವುದೋ ಒಂದು ವಿಷಯದ ಬಗ್ಗೆಯಲ್ಲಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದ ನಂತರ ವಾದ ನಡೆಯುತ್ತೆ, ವಿವಾದ ನಡೆಯುತ್ತೆ. ಆ ವಿವಾದಗಳು ನಡೆದ ನಂತರ ದೊಡ್ಡ ಮಟ್ಟದ ಪರ ಮತ್ತು ವಿರೋಧ ಚರ್ಚೆಗಳು ನಡೀತಾನೆ ಇರ್ತದೆ. ಅಂಥದ್ರಲ್ಲಿ ಒಂದು ಇತ್ತೀಚೆಗೆ ಎಚ್ ಸಿ ಮಹಾದೇವಪ್ಪನವರು ಒಂದು ಹೇಳಿಕೆ ಕೊಟ್ಟಿದ್ರು. ಕೆ ಆರ್ ಎಸ್ ಅಣೆಕಟ್ಟಿಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಎಂಬ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆ ಈಗ ದೊಡ್ಡ ಮಟ್ಟದ ವಿವಾದ ಆಗ್ತಾ ಇದೆ. ಮಹಾದೇವಪ್ಪನವರು ಹೇಳಿದ ಹೇಳಿಕೆ ನಿಜನಾ ಅಥವಾ ಸುಳ್ಳ, ಅಥವಾ ಇವರ ರಾಜಕೀಯ ಚಪಲಕ್ಕೆ ಈ ರೀತಿ ಒಂದು ಹೇಳಿಕೆ ಕೊಟ್ರ ಅನ್ನೋದ್ರ ಬಗ್ಗೆ ನಾವೊಂದಿಷ್ಟು ಚರ್ಚೆ ಮಾಡೋಣ. ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವೆ ನಡೆದಂತಹ ಕೊನೆಯ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷರು ಟಿಪ್ಪು ಸುಲ್ತಾನ್ನ ಕೋಟೆಯನ್ನು ಹೊಡೆದು ಒಳಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ರ ಏನು ಮಿಲಿಟರಿ ಸಹಾಯಕನಾಗಿದ್ದಂತಹ ರಷ್ಯನ್ ವ್ಯಕ್ತಿಯೊಬ್ಬರು ಅವರಿಗೆ ಸಲಹೆ ಕೊಡ್ತಾರೆ, ಒಂದು ನೀವು ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗಿ ಅಥವಾ ಬ್ರಿಟಿಷರಿಗೆ ಶರಣಾಗಿ ಅನ್ನುವಂಥ ಒಂದು ಸಲಹೆಯನ್ನು ಕೊಡ್ತಾರೆ. ಆಗ ಟಿಪ್ಪು ಸುಲ್ತಾನ್ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆ ಇವತ್ತು ಕೂಡ ಪ್ರತಿಯೊಬ್ಬರ ಬಾಯಲ್ಲಿ ನುಲಿತಾ ಇರ್ತದೆ. ನೂರು ವರ್ಷ ಕುರಿಯಂತೆ ಬಾಳೋದಕ್ಕಿಂತ ಒಂದು ದಿನ ಹುಲಿಯಂತೆ ಬಾಳ್ತೀನಿ ಅಂತ ಹೇಳ್ಬಿಟ್ಟು ವೀರಾವೇಶದಿಂದ ಬ್ರಿಟಿಷರೊಂದಿಗೆ ಹೋರಾಡಿ ಕನ್ನಡ ನೆಲದಲ್ಲಿಯೇ ಹುಟ್ಟಿ ಇದೇ ಕರ್ನಾಡ ಮಣ್ಣಿನಲ್ಲಿ ಮಣ್ಣಾಗಿ ಹೋದಂಥ ಟಿಪ್ಪು ಸುಲ್ತಾನ್ರ ಬಗ್ಗೆ ಈಗ ಮತ್ತೊಮ್ಮೆ ವಿವಾದ ಸೃಷ್ಟಿಯಾಗ್ತಾ ಇದೆ. ಈ ವಿವಾದ ಸೃಷ್ಟಿಯಾಗ್ತಾ ಇದೆ, ಇದರ ಬಗ್ಗೆಯಲ್ಲಿ ಆ, ಏನು ವಿವಾದಗಳು ಅಂತ ನೋಡೋಣ. ಮಹಾದೇವಪ್ಪರವರು ಒಂದು ಹೇಳಿಕೆ ಕೊಟ್ಟಿದ್ದು ಏನು ಅಂತ ಹೇಳಿದ್ರೆ, ಕನ್ನಂಬಾಡಿ ಅಥವಾ ಕೆ ಆರ್ ಎಸ್ ಅಣೆಕಟ್ಟಿನ ಅಡಿಗಲ್ಲನ್ನು ಹಾಕಿದ್ದು ಟಿಪ್ಪು ಸುಲ್ತಾನ್. ಅವ್ರು ಎಲ್ಲಿಯೂ ಕೂಡ ಕೆ ಆರ್ ಎಸ್ ಅಣೆಕಟ್ಟನ್ನು ಟಿಪ್ಪು ಸುಲ್ತಾನ್ ಕಟ್ಟಿಸಿದ್ದು ಅಂತ ಹೇಳಿಲ್ಲ, ಅಥವಾ ಟಿಪ್ಪು ಸುಲ್ತಾನ್ ಸಂಪೂರ್ಣವಾಗಿ ಏನೋ ಕೆ ಆರ್ ಎಸ್ ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಅಡಿಗಲ್ಲನ್ನು ಹಾಕಿದ್ರು ಅಂತ. ಸಾವಿರದ ಏಳ್ನೂರ ಎಂಬತ್ತೆರಡು ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕರವರೆಗೆ ಟಿಪ್ಪು ಸುಲ್ತಾನರು ಆಳ್ವಿಕೆ ನಡೆಸಿದ್ರು. ಅಂದ್ರೆ ಒಟ್ಟು ಹದಿನೇಳು ವರ್ಷಗಳ ಕಾಲ ಟಿಪ್ಪು ಸುಲ್ತಾನರು ಮೈಸೂರು ಸಂಸ್ಥಾನವನ್ನು ಆಳ್ವಿಕೆ ಮಾಡಿದ್ರು. ಟಿಪ್ಪು ಸುಲ್ತಾನರ ಆಡಳಿತಾವಧಿಯಲ್ಲಿ ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಟಿಪ್ಪು ಸುಲ್ತಾನರು ಒಂದು ಯೋಜನೆಯನ್ನು ಹಾಕೊಂತಾರೆ ಮತ್ತು ಅದಕ್ಕೆ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಆ ಒಂದು ಏನು ಆ ಡ್ಯಾಮನ್ನು ಕಟ್ಟಲಿಕ್ಕೆ ಅಡಿಗಲ್ಲು ಅಂತ ಒಂದು ಹಾಕಿರ್ತಾರೆ ಅವರು. ಅಷ್ಟು ಮಾತ್ರ ಅಲ್ಲ, ಆ ಒಂದು ಏನು ಡ್ಯಾಮನ್ನ ಅವರ ಯೋಜನೆ ಅಥವಾ ಅವರ ಕನಸಿನ ಆ ಒಂದು ಏನು ಡ್ಯಾಮನ್ನು ಕಟ್ಟೋಕ್ಕೋಸ್ಕರ ಅದಕ್ಕೆ ಬೇಕಾದಂಥ ಏನು ಆರ್ಥಿಕ ಅಥವಾ ಫೈನಾನ್ಷಿಯಲ್ ಏನಿದೆ, ಆ, ಹಣ ಏನಿದೆ ಅದನ್ನು ಕೂಡ ಅವರು ಎತ್ತಿಟ್ಟಿರ್ತಾರೆ. ಅದೇ ಸಮಯದಲ್ಲಿ ಮೂರನೇ ಮೈಸೂರು ಯುದ್ಧ ನಡೆಯುತ್ತೆ. ಆ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಬ್ರಿಟಿಷರೊಂದಿಗೆ ಸೋಲ್ಬೇಕಾದಂತಹ ಸನ್ನಿವೇಶ ಬರುತ್ತೆ. ಆಗ ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನ್ ನಡುವೆ ಒಂದು ಒಪ್ಪಂದ ನಡೆಯುತ್ತೆ. ಆ ಒಪ್ಪಂದ ಏನು ಅಂತ ಹೇಳಿದ್ರೆ, ಯುದ್ಧದ ಖರ್ಚು ಏನು ಮೂರು ಕೋಟಿಗಿಂತಲೂ ಹೆಚ್ಚು ಯುದ್ಧದ ಖರ್ಚು ಏನಿದೆ ಅದು ಟಿಪ್ಪು ಸುಲ್ತಾನರು ಬ್ರಿಟಿಷರಿಗೆ ನೀಡಬೇಕು ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನರ ಏನು ಆ ಯುದ್ಧ ಮಾಡಿ ಸೋತಂತ ಸಂದರ್ಭ, ಯಾವುದೇ ಹಣಕಾಸು ಕೂಡ ಅವರ ಹತ್ರ ಇಲ್ದಿರುವಂಥ ಸಂದರ್ಭದಲ್ಲಿ ಅವರು ಆ ಒಂದು ಏನು ಮೂರು ಕೋಟಿಯಷ್ಟು ಹಣವನ್ನು ಏನು ಬ್ರಿಟಿಷರಿಗೆ ಏನು ದಂಡ ತೆರಬೇಕಾಗಿತ್ತು. ಅದಕ್ಕೋಸ್ಕರ ಅವರು ತನ್ನ ಇಬ್ಬರು ಮಕ್ಕಳನ್ನ ಏನು ಒತ್ತೆ ಇಟ್ಟುಬಿಟ್ಟು ಆ ಒಂದು ಹಣ ಹೊಂದಿಸುವ ಒಂದು ಕಾರ್ಯದಲ್ಲಿ ಅವ್ರು ಏನ್ ಮಾಡ್ತಾರೆ, ಬ್ಯುಸಿಯಾಗಿರ್ತಾರೆ ಅಥವಾ ಆ ಹಣ ಹೊಂದಿಸುವ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಏನು ಈ ಯುದ್ಧದಿಂದ ಇವರಿಗೆ ಟಿಪ್ಪು ಸುಲ್ತಾನ್ಗೆ ಸೋಲು ಆಯಿತು ಮತ್ತು ನಷ್ಟನೂ ಉಂಟಾಯಿತು. ಆ ಏನು ಮೂರು ಕೋಟಿಯಷ್ಟು ಹಣವನ್ನು ಏನು ಬ್ರಿಟಿಷ್ಗೆ ಏನು ಆ ಕೊಡಬೇಕಾದಂತ ಸಂದರ್ಭ ಬಂದಾಗ ಈ ಒಂದು ಯೋಜನೆ ಏನು ಹಾಕಿದ್ದು ಕೆ ಆರ್ ಎಸ್ ಡ್ಯಾಮ್ ಅನ್ನು ಕಟ್ಟಬೇಕು ಅಥವಾ ಈ ಅಣೆಕಟ್ಟನ್ನು ಕಟ್ಟಬೇಕು ಅನ್ನೋಂಥ ಯೋಜನೆ ಏನ್ ಮಾಡ್ಕೊಂಡಿದ್ರು, ಆ ಯೋಜನೆಯನ್ನು ಅವರು ಅರ್ಧದಲ್ಲೇ ಅರ್ಧದಲ್ಲೇ ಅಲ್ಲ, ಅವರು ಅಡಿಗಲ್ಲು ಹಾಕಿದ ನಂತರ ಅದನ್ನ ಕೈ ಬಿಡಬೇಕಾಗುತ್ತೆ. ಇದಾದ ನಂತರ ಅಂದ್ರೆ ಟಿಪ್ಪು ಸುಲ್ತಾನರ ಕಾಲಾನಂತರ ಸುಮಾರು ನೂರ ಇಪ್ಪತ್ತೈದು ವರ್ಷಗಳ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ಕನ್ನಂಬಾಡಿ ಅಣೆಕಟ್ಟೆಯನ್ನು ಏನ್ ಮಾಡ್ತಾರೆ, ಕಟ್ಟಕ್ಕೆ ಪ್ರಾರಂಭ ಮಾಡಿಸೋದ್ರಿಂದ ಬಿಟ್ಟು ಈ ಸಂಪೂರ್ಣ ಏನು ಕೆ ಆರ್ ಎಸ್ ಅಣೆಕಟ್ಟೆ ಏನಿದೆ ಅದರ ಸಂಪೂರ್ಣ ಕ್ರೆಡಿಟ್ ಏನಿದೆ ಅಥವಾ ಅದರ ರೂವಾರಿ ಏನಾಗಿರ್ತಾರೆ ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿರ್ತಾರೆ. ಹಾಗಾಗಿ ಟಿಪ್ಪು ಸುಲ್ತಾನ್ರವರು ಇಲ್ಲಿ ಅಣೆಕಟ್ಟನ್ನು ಕಟ್ಟಿರುವಂಥದ್ದಲ್ಲ, ಆ ಒಂದು ಏನು ಆ ಅಣೆಕಟ್ಟು ನಿರ್ಮಾಣಕ್ಕೆ ಒಂದು ಅಡಿಗಲ್ಲನ್ನು ಹಾಕಿಡ್ತಾರೆ. ಅಷ್ಟು ಬಿಟ್ಟರೆ ಆ ಸಂಪೂರ್ಣ ಏನು ಟಿಪ್ಪು ಸುಲ್ತಾನ್ರವರು ಆ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡಿರೋದಿಲ್ಲ. ಹಾಗಾಗಿ ಎಸ್ ಸಿ ಮಹದೇವಪ್ಪರವರು ಏನು ಹೇಳಿಕೆ ಕೊಟ್ಟಿದ್ರು ಅದು ಸರಿಯಾಗೇ ಇದೆ. ಆ ನಂತರ ಕೂಡ ಅದಕ್ಕೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟರು. ನಾನು ಟಿಪ್ಪು ಸುಲ್ತಾನ್ರವರು ಅಣೆಕಟ್ಟು ಕಟ್ಟಿದ್ದೀನಿ ಅಂತ ಹೇಳಲಿಲ್ಲ, ನಾನು ಅದರ ಸ ಅಡಿಗಲ್ಲನ್ನು ಹಾಕಿದ್ದು ಟಿಪ್ಪು ಸುಲ್ತಾನ್ರವರು ಹೇಳಿದ್ದೆ ಅಂತ. ಖಂಡಿತವಾಗ್ಲೂ ಅದು ನಿಜವೂ ಕೂಡ ಆಗಿದೆ, ಇತಿಹಾಸ ಕೂಡ ಅದನ್ನೇ ಹೇಳೋದ್ರಿಂದ ಬಿಟ್ಟು ಟಿಪ್ಪು ಸುಲ್ತಾನ್ ಆ ಒಂದು ಕೆ ಆರ್ ಎಸ್ ಅಥವಾ ಕನ್ನಂಬಾಡಿ ಅಣೆಕಟ್ಟೆಗೆ ಆ ಅಡಿಗಲ್ಲು ಹಾಕಿದ್ದಂತೂ ಸತ್ಯ. ಚಿಕ್ಕಮಗಳೂರಿನ ಏನು ಮಾಜಿ ಶಾಸಕರಾಗಿರುವ ಸಿ ಟಿ ರವಿಯವರು ಒಂದು ಹೇಳಿಕೆ ಕೊಡ್ತಾರೆ, ಟಿಪ್ಪು ಸುಲ್ತಾನ್ರವರು ಬೇಗ ತೀರ್ಕೊಂಡೋಗಿದ್ದು ತುಂಬಾ ಒಳ್ಳೇದಾಯ್ತು ಅಥವಾ ಬೇಗ ಸತ್ತೋಗಿದ್ದು ತುಂಬಾ ಒಳ್ಳೇದಾಯ್ತು, ಈ ಕನ್ನಡ ನಾಡನ್ನ ಇನ್ನಷ್ಟು ಹಾಳು ಮಾಡ್ತಾ ಇದ್ರು ಮತ್ತು ಇಡೀ ಕನ್ನಡ ನಾಡಿನಾದ್ಯಂತ ಇವರು ಮತಾಂತರವನ್ನು ಮಾಡ್ತಾ ಇದ್ರು ಅಂತ ಒಂದು ಬಾಲಿಶವಾದಂತ ಹೇಳಿಕೆ ಕೊಡ್ತಾರೆ. ಸಿ ಟಿ ರವಿಯವರು ಕೂಡ ಅವರ ಶಾಲಾ ಅವಧಿಯಲ್ಲಿ ಟಿಪ್ಪು ಸುಲ್ತಾನ್ರ ಏನು ಇತಿಹಾಸಗಳನ್ನ ಓದ್ಕೊಂಡೇ ಬಂದ ಬಂದಂಥವ್ರು ಅವರು. ಅವರೇನು ಟಿಪ್ಪು ಸುಲ್ತಾನರ ಇತಿಹಾಸ ಓದದೆ ಬಂದವರಲ್ಲ, ಟಿಪ್ಪು ಸುಲ್ತಾನ ವಿಷಯವನ್ನು ಖಂಡಿತವಾಗ್ಲೂ ಓದ್ಕೊಂಡೇ ಬಂದಿರ್ತಾರೆ. ಅವರಿಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ ಟಿಪ್ಪು ಸುಲ್ತಾನ್ರವರು ಈ ಕನ್ನಡ ನಾಡಿನಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅವರೊಂದು ಸ್ವಲ್ಪ ಇತಿಹಾಸನ ಓದೋದು ಒಳ್ಳೇದು. ಇಲ್ಲಾಂತ ಹೇಳಿದ್ರೆ ಈ ಅರೆಬರೆ ಇತಿಹಾಸಗಳು ಅಥವಾ ಈ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಕಲ್ತಿರುವಂಥ ಇತಿಹಾಸಗಳು ಈಗ ಯಾರು ಜನನು ಕೂಡ ನಂಬೋದಿಲ್ಲ. ಯಾಕೆಂತ ಹೇಳಿದ್ರೆ ಅವರ ಬಂಡವಾಳ ಕೂಡ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಜನ ಕೂಡ ಯಾರು ನಂಬೋದಿಲ್ಲ. ಹಾಗಾಗಿ ಆ, ಏನು ಆ ಮಹಾದೇವಪ್ಪರ ಹೇಳಿಕೆ ವಿರುದ್ಧ ಏನು ಸಿ ಟಿ ಅವರು ಏನು ಹೇಳಿಕೆ ಕೊಡ್ತಾ ಇದ್ದಾರೆ, ಅದೇ ರೀತಿ ಆ, ಮಾಜಿ ಸಂಸದ ಪ್ರತಾಪ್ ಸಿಂಹರವರು ಕೂಡ ಏನೇನು ಹೇಳಿಕೆ ಕೊಡ್ತಾ ಇದ್ದಾರೆ, ಅದೇ ರೀತಿ ಇನ್ನಿತರ ತುಂಬಾ ವ್ಯಕ್ತಿಗಳು ಏನು ಅವರ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ, ಅವರು ಟಿಪ್ಪು ಸುಲ್ತಾನ್ರ ಇತಿಹಾಸವನ್ನು ಒಂದಿಷ್ಟು ಕಲ್ತ್ಕೋಬೇಕು. ಭಾರತಕ್ಕೆ ರೇಷ್ಮೆಯನ್ನು ಪರಿಚಯ ಮಾಡಿದ್ದು ಟಿಪ್ಪು ಸುಲ್ತಾನ್ ಅಂತ. ಅದು ಕೂಡ ಇತಿಹಾಸದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಭಾರತಕ್ಕೆ ರೇಷ್ಮೆಯನ್ನು ಟಿಪ್ಪು ಸುಲ್ತಾನ್ ಪರಿಚಯ ಮಾಡಿದ್ದಲ್ಲ, ಕರ್ನಾಟಕಕ್ಕೆ ಅಥವಾ ಮೈಸೂರು ಭಾಗಕ್ಕೆ ಏನಿದೆ ಟಿಪ್ಪು ಸುಲ್ತಾನ್ ರೇಷ್ಮೆಯನ್ನು ಪರಿಚಯ ಮಾಡಿದ್ರು. ಈ ರೇಷ್ಮೆಯನ್ನು ಎಲ್ಲಿಂದ ಪರಿಚಯ ಮಾಡಿದ್ರು ಅಂತ ಹೇಳಿದ್ರೆ ಕೋಲ್ಕತ್ತಾ ಅಥವಾ ಪಶ್ಚಿಮ ಬಂಗಾಳದಿಂದ ಏನು ಅವರು ಅಲ್ಲಿಂದ ತಂದು ಈ ನಮ್ಮ ಮೈಸೂರು ಭಾಗಕ್ಕೆ ಅವನು ಪರಿಚಯ ಮಾಡಿಸಿದ್ರು. ಪಶ್ಚಿಮ ಬಂಗಾಳದಿಂದ ಈ ರೇಷ್ಮೆಯನ್ನು ತಂದು ಮೈಸೂರಿಗೆ ಪರಿಚಯ ಮಾಡಿದ್ರು ಅಂತ ಹೇಳಿದ್ರೆ ಭಾರತದಲ್ಲಿ ಅದಾಗಲೇ ಏನು ರೇಷ್ಮೆ ಪರಿಚಯ ಇತ್ತು. ಆದ್ರೆ ಕರ್ನಾಟಕಕ್ಕೆ ಪರಿಚಯ ಮಾಡಿದ್ದು ಟಿಪ್ಪು ಸುಲ್ತಾನ್. ಈ ಇತಿಹಾಸವನ್ನು ಕೂಡ ಅವರುಗಳು ಓದ್ಕೊಬೇಕು. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಪ್ರತಿ ಬಾರಿ ಬಾರಿಗೂ ಹೆಜ್ಜೆ ಹೆಜ್ಜೆಗೂ ವಿರೋಧಿಸುವಂಥವ್ರು ಈ ಇತಿಹಾಸವನ್ನು ಕೂಡ ಓದ್ಕೊಬೇಕಾಗುತ್ತೆ. ರೇಷ್ಮೆಯನ್ನು ಹೇಗೆ ನಮ್ಮ ಕರ್ನಾಟಕಕ್ಕೆ ಪರಿಚಯ ಮಾಡಿದ್ರು, ಅದೇ ರೀತಿ ಭಾರತಕ್ಕೆ ಒಂದು ಮಿಲಿಟರಿ ವ್ಯವಸ್ಥೆಯನ್ನು ಕೂಡ ಪರಿಚಯ ಮಾಡಿದ್ದು ಟಿಪ್ಪು ಸುಲ್ತಾನ್. ಮಿಲಿಟರಿ ವ್ಯವಸ್ಥೆಯನ್ನು ಮಾತ್ರ ಅಲ್ಲ, ಯುದ್ಧದಲ್ಲಿ ಬಳಕೆಯಾಗ್ತಿರುವಂತ ಇಂದಿನ ಏನು ರಾಕೆಟ್ಗಳೇನಿದೆ ಅದನ್ನು ಕೂಡ ಟಿಪ್ಪು ಸುಲ್ತಾನ್ ಕಂಡುಹಿಡಿದಿದ್ದು. ಕಂಡುಹಿಡಿದು ಮಾತ್ರ ಅಲ್ಲ, ಬ್ರಿಟಿಷರ ವಿರುದ್ಧ ಹಲವಾರು ಯುದ್ಧದಲ್ಲಿ ಅವರು ಅದನ್ನ ಉಪಯೋಗ ಕೂಡ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಏನು ಕಾಗದದ ಫ್ಯಾಕ್ಟರಿ ಇರ್ಬೋದು ಅಥವಾ ಗ್ಲಾಸ್ ಫ್ಯಾಕ್ಟರಿ ಇರ್ಬೋದು, ಇದನ್ನು ಕೂಡ ಸ್ಥಾಪನೆ ಮಾಡಿದವರು ಟಿಪ್ಪು ಸುಲ್ತಾನ್. ಉಳುವವನಿಗೆ ಭೂಮಿ ಎಂಬ ಯೋಜನೆಯನ್ನು ಕೂಡ ತಂದಿದ್ದು ಟಿಪ್ಪು ಸುಲ್ತಾನ್. ಅದೇ ರೀತಿ ಹೊಸ ನಾಣ್ಯಗಳ ಪರಿಚಯ, ಕ್ಯಾಲೆಂಡರ್ನ ಪರಿಚಯ, ಇದನ್ನೆಲ್ಲ ಕೂಡ ಮಾಡಿದ್ದು ಕೂಡ ಟಿಪ್ಪು ಸುಲ್ತಾನರಾಗಿರ್ತಾರೆ. ಇಷ್ಟೆಲ್ಲ ಯೋಜನೆಗಳನ್ನು ನಮ್ಮ ನಾಡಿಗೆ ಟಿಪ್ಪು ಸುಲ್ತಾನ್ ತಂದಿದ್ರು ಕೂಡ ಇವತ್ತು ಟಿಪ್ಪು ಸುಲ್ತಾನ್ ಒಂದು ವರ್ಗದ ಕಣ್ಣಿ ಕಣ್ಣಿಗೆ ಕಾಣಿಸ್ತಾರೆ ಅಂತ ಹೇಳಿದ್ರೆ ಮತಾಂಧ, ಕ್ರೂರಿ ಅನ್ನುವಂಥದ್ದು. ಓಕೆ, ಅವರನ್ನು ನಾವು ಮತಾಂಧನೋ ಅಥವಾ ಕ್ರೂರಿನೋ ಇನ್ನು ಏನನ್ನು ಕೂಡ ಹೇಳ್ಕೊಳ್ಳೋಣ. ಅವ್ರು ಹೇಳ್ತಾರೆ ಹೇಗೆ ಅಂತ ಹೇಳಿದ್ರೆ, ಕೊಡಗಿನಲ್ಲಿ ಬಲವಂತದ ಮತಾಂತರಗಳು ನಡೀತು ಅಂತ ಏನು ಹೇಳ್ತಾರೋ, ಇವತ್ತು ಬೇಕಿದ್ರೆ ಕೊಡಗಿನಲ್ಲಿ ಹೋಗ್ಬಿಟ್ಟು ಯಾರು ಕೂಡ ಅದನ್ನು ಏನು ಅಲ್ಲಿನ ಕೊಡಗಿನ ಜನಸಂಖ್ಯೆಯನ್ನು ಪರೀಕ್ಷೆ ಮಾಡ್ಬೋದು. ಇವತ್ತು ಕೂಡ ಕೊಡಗಿನಲ್ಲಿ ಮುಸಲ್ಮಾನರು ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ. ಒಂದು ವೇಳೆ ಟಿಪ್ಪು ಸುಲ್ತಾನ್ ಆ ಕಾಲದಲ್ಲಿ ಆ ರೀತಿಯ ಬಲವಂತದ ಮತಾಂತರ ಮಾಡಿದಿದ್ರೆ ಟಿಪ್ಪು ಸುಲ್ತಾನ್ ಕೊಡಗಿನಲ್ಲಿ ಮುಸಲ್ಮಾನರ ಜನಸಂಖ್ಯೆ ಎಷ್ಟಿರಬೇಕಿತ್ತು, ಮೈಸೂರಿನಲ್ಲಿ ಮುಸಲ್ಮಾನರ ಜನಸಂಖ್ಯೆ ಎಷ್ಟಿರಬೇಕಿತ್ತು, ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಮುಸಲ್ಮಾನರ ಜನಸಂಖ್ಯೆ ಎಷ್ಟಿರಬೇಕಿತ್ತು ಅಂತ ಹೇಳಿದ್ರೆ, ಇಲ್ಲಿ ಇವರಿಗೆ ರಾಜಕೀಯ ಬೇಳೆ ಬೇಳಿಕೆ ಇವತ್ತ ಏನು ಅಸ್ತ್ರ ಇಲ್ಲ ಅಂತ ಹೇಳಿದಾಗ ಈ ಟಿಪ್ಪು ಸುಲ್ತಾನ್ ಅನ್ನುವಂಥ ಒಂದು ವ್ಯಕ್ತಿಯನ್ನು ತಂದು ಅವರ ಏನು ಹೆಸರಿನಲ್ಲಿ ಇಲ್ಲಿ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬೇಕು. ಇದು ಯಾವ ಪಕ್ಷಕ್ಕಾದ್ರೂ ಸರಿಯೇ. ಇಲ್ಲಿ ಇವರಿಗೆ ವಿವಾದಗಳು ಬೇಕು ಅಂದಾಗ ಟಿಪ್ಪು ಸುಲ್ತಾನ್ ಹೇಳ್ಕೊಂಡ್ಬರ್ತಾರೆ. ಆ ವಿವಾದಗಳು ಎಲ್ಲಿವರೆಗೆ ಅಂತ ಹೇಳಿದ್ರೆ ಒಂದು ಹಂತದವರೆಗೆ ತಗೊಂಡೋಗಿ ಅದನ್ನ ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಒಂದು ಇಶ್ಯೂಗಳನ್ನ ತಂದು ಇವರಿಗೆ ಅದಕ್ಕೆ ಹಾಕ್ಬೇಕು, ಹಾಕ್ಬಿಟ್ಟು ಕದಡ್ಬೇಕು, ಕದಡ್ಬಿಟ್ಟು ಏನ್ ಮಾಡ್ಬೇಕು, ಇಲ್ಲಿ ಒಂದು ಸೌಹಾರ್ದವನ್ನು ಕೆಡಿಸ್ಬೇಕು ಮತ್ತು ಇವರಿವರ ಮತ ಬ್ಯಾಂಕ್ಗಳನ್ನ ಇವರು ಭದ್ರ ಮಾಡಬೇಕು. ಈ ಒಂದು ಯೋಜನೆಯಿಂದ ಆಗ್ಬಿಟ್ಟಾಗಿರ್ತದೆ. ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಖಂಡಿತವಾಗ್ಲೂ ಈ ರಾಜಕಾರಣಿ ಟಿಪ್ಪು ಸುಲ್ತಾನ್ ಹೆಸರನ್ನ ಸ್ಮರಣೆ ಮಾಡ್ತಾನೆ ಇರ್ತಾರೆ ಮತ್ತು ಟಿಪ್ಪು ಸುಲ್ತಾನ್ ವಿವಾದ ಮಾಡಿ ಅವರ ಮತ ಬ್ಯಾಂಕ್ಗಳನ್ನ ಏನೋ ಗಟ್ಟಿ ಮಾಡೋಂಥ ಪ್ರಯತ್ನ ಮಾಡ್ತಾ ಇರ್ತಾರೆ. ಟಿಪ್ಪು ಸುಲ್ತಾನ್ನ ಪರ ಮತ್ತು ವಿರೋಧ ಯಾರು ಬೇಕಿದ್ರೆ ಮಾತಾಡ್ಕೊಳ್ಳಿ. ಹಾಗಾಗಿ ಈ ರಾಜಕಾರಣಿಗಳ ಮಾತಿಗೆ ಖಂಡಿತವಾಗ್ಲೂ ಯಾರು ಬಲಿ ಬೀಳಬೇಡಿ. ಟಿಪ್ಪು ಸುಲ್ತಾನ್ನ ಇತಿಹಾಸಗಳು ಬೇಕಾದಷ್ಟು ಪುಸ್ತಕಗಳಿದೆ, ಇತಿಹಾಸ ತಜ್ಞರು ಬರೆದಂತಹ ಹಲವಾರು ಪುಸ್ತಕಗಳಿದೆ ಮತ್ತು ದಾಖಲೆಗಳಿದೆ. ಎಲ್ಲವನ್ನು ಸ್ವಯಂ ಪರಿಶೀಲಿಸಿ ಅಥವಾ ನಾವುಗಳೇ ಸ್ವತಃ ಓದ್ಕೊಂಡು ಅವರ ಇತಿಹಾಸವನ್ನು ತಿಳ್ಕೊಳ್ಳೋದು ಒಳ್ಳೆಯದು. ಯಾರೋ ಒಬ್ಬ ಇವನ ರಾಜಕೀಯ ತವಲಿಗೆ ಹೇಳುವಂಥ ಹೇಳಿಕೆಗಳನ್ನ ನಾವು ಗಂಭೀರವಾಗಿ ತಗೊಂಡು ಅದರ ವಿರುದ್ಧವಾಗಿ ಮಾತಾಡ್ಕೊಂಡು ಕಾಲಹರಣ ಮಾಡೋದಕ್ಕಿಂತ ನಮಗೆ ಆಸಕ್ತಿ ಇದ್ರೆ, ಟಿಪ್ಪು ಸುಲ್ತಾನ್ ಅಂತಲ್ಲ ಇನ್ನು ಯಾವುದೇ ರಾಜಗಳ ಬಗ್ಗೆ ನಮಗೆ ಆಸಕ್ತಿ ಇದ್ರೆ ಇತಿಹಾಸವನ್ನು ಇತಿಹಾಸ ತಜ್ಞರು ಬರೆದಿರುವಂಥ ಪುಸ್ತಕಗಳಿಂದ ಹೇಳಿ ಪಡೆಯೋಣ. ಮತ್ತು ಈ ನಾಡಿನಲ್ಲಿ ಇಂತಹ ಹೇಳಿಕೆ ಕೊಡುವಂಥ ಯಾವುದೇ ರಾಜಕಾರಣಿ ಆಗಿರ್ಬೋದು, ಒಂದು ಹೇಳಿಕೆ ಕೊಟ್ಟ ತಕ್ಷಣ ಅದಕ್ಕೆ ವಿರುದ್ಧವಾದಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಅಥವಾ ಆ ಹೇಳಿಕೆಯಲ್ಲಿ ಯಾವುದೋ ಒಂದು ವರ್ಗವನ್ನು ಮಾತ್ರ ಅಥವಾ ಒಂದು ವರ್ಗನ ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಮತ್ತೊಂದು ವರ್ಗವನ್ನು ಕೀಳಾಗಿ ನೋಡುವಂತಹ ಈ ರಾಜಕಾರಣಿಗಳಿಂದ ದಯವಿಟ್ಟು ಪ್ರತಿಯೊಬ್ಬರು ಕೂಡ ದೂರ ಇದ್ದು ರಾಜಕೀಯವಾಗಿ ನೀವೇನು ದೂರದೃಷ್ಟಿ ಇಟ್ಕೊಂಡಿದ್ರ ಆ ದೃಷ್ಟಿಯಿಂದ ಮಾತ್ರವನ್ನು ನೋಡಿ. ಇಂತಹ ರಾಜಕಾರಣಿಗಳ ಯಾವುದೇ ಒಂದು ಹೇಳಿಕೆಗಳು ಕೂಡ ಯಾರು ಕೂಡ ಬಲಿಯಾಗಿ, ಯಾರು ಕೂಡ ಉದ್ರಿಕ್ತ ಆಗ್ಬಿಟ್ಟು, ಯಾರು ಕೂಡ ಯಾವುದು ಕೂಡ ಏನು ಅನಾಹುತಗಳು ಆಗದಿದ್ದಂಗೆ ನೋಡ್ಕೊಳ್ಳೋಣ ಅನ್ನುವಂಥದ್ದು ನ್ಯೂಸ್ ಕನ್ನಡದ ಆಶಯ ಆಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅದೇ ರೀತಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇವತ್ತಿನ ಈ ಒಂದು ಚರ್ಚೆಯ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯಗಳು ಮುಕ್ತವಾಗಿ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ಕೊಂಡು ಇವತ್ತಿನ ಈ ಒಂದು ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಬೇರೆ ಬೇರೆ ವಿಷಯಗಳ ಅಥವಾ ಸಾಮಾಜಿಕವಾಗಿ ಜನರಿಗೆ ಅನುಕೂಲವಾಗುವಂಥ ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ನ್ಯೂಸ್ ಅಟ್ ಕನ್ನಡ ಎಂಬ ಈ ಹೊಸ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನನ್ನನ್ನು ಬೆಂಬಲಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇವತ್ತಿನ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ.